ಹಾಯ್, ಹೇಗಿದ್ದೀರಾ ಎಲ್ಲರೂ? ಒಂದು ಕೆ ಜಿಯಷ್ಟು ತಲೆ ಮಾಂಸದ ಸಾರು ಮಾಡ್ತಾಯಿದ್ದೀನಿ. ಮತ್ತು ಅಡಿಷ್ನಲ್ ಬೆನಿಫಿಟ್ ಅಂತ ಒಂದು ಅದೇ ಸಾರಲ್ಲಿರೋ ಮಟನ್ ತೆಗೆದು ಅರ್ಧ ಕೆ ಜಿಯಷ್ಟು ಫ್ರೈ ಮಾಡ್ಕೊಳ್ತಾಯಿದ್ದೀವಿ. ಇದು ತುಂಬ ರುಚಿಯಾಗಿರುತ್ತೆ, ಮಾಡೋಕ್ಕೂ ಸುಲಭ. ನೀವೀಗ ಒಂದು ಸಲ ಮಾಡಿ ನೋಡಿ. ಒಂದು ಕುಕ್ಕರ್ಗೆ ಒಂದೆರಡು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕೆಚ್ಚಿ ಒಗ್ಗರಣೆಗೆ ಹಾಕಬೇಕು. ಇದು ಒಂದು ಕೆ ಜಿ ತಲೆ ಮಾಂಸ. ಇದು ಕ್ಲೀನ್ ಆಗಬೇಕು ಅಂದರೆ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಕ್ಲೀನ್ ಆಗುತ್ತೆ. ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ ಮಸಾಲೆ ಹುರ್ಕೊಳ್ಳೋದ್ರಿಂದ ಅದನ್ನು ಬದಲಾಯಿಸ್ತಾ ಇದ್ದೀನಿ. ಪಕ್ಕದಲ್ಲಿ ಚೆನ್ನಾಗಿ ಹುರಿತೀನಿ ನಾನು ಅದನ್ನು. ಈಗ ಒಂದು ಕಾಲು ಕಪ್ನಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನಕಾಯಿ ಹಾಕ್ಕೋಬೇಕು. ಇದು ಒಂದು ಎರಡು ತುಂಡು ಚಕ್ಕೆ, ಒಂದು ಐದರಿಂದ ಆರು ಲವಂಗ ಮತ್ತು ಒಂದು ದೊಡ್ಡ ಈರುಳ್ಳಿನ ಹೆಚ್ಚಿಕೊಂಡು ಹಾಕ್ತಾಯಿದ್ದೀನಿ. ಮತ್ತು ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಹೆಸಲನ್ನ ಹಾಕ್ತಾಯಿದ್ದೀನಿ. ಒಂದು ಇಂಚ್ ಆಗೋಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಟೊಮೆಟೊ ಜಾಸ್ತಿ ಹಾಕಲ್ಲ, ಸ್ವಲ್ಪ ಹುಳಿ ಬಂದುಬಿಡುತ್ತೆ. ಮಟನ್ ಸಾರು ಯಾವಾಗಲೂ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಹಿಡಿ ಆಗೋಷ್ಟು ನಾಟಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ಹುರ್ಕೊಳ್ತೀರೋ ಅಷ್ಟು ಸಾರು ಚೆನ್ನಾಗಿ ರುಚಿಯಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಂಡು ಇದನ್ನು ಸಣ್ಣಗೆ ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಇದಕ್ಕಿವಾಗ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ತುರಿ, ಫ್ರೆಶ್ಶಾಗಿ ತುರ್ಕೊಂಡಿರೋಂಥ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಅಷ್ಟರೊಳಗಡೆ ಮಟನ್ ಹುರಿದಿರೋದು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಹುರಿದಿರುತ್ತೆ ಅಂತ. ನೋಡಿ, ನೀರೆಲ್ಲ ಖಾಲಿಯಾಗಿದೆ, ಫುಲ್ಲು ಡ್ರೈ ಆಗಿದೆ, ಎಣ್ಣೆ ಬಿಟ್ಕೊಂಡಿದೆ. ಇಷ್ಟು ಹುರ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಪರಿಮಳ ಬರುತ್ತೆ. ಅರಿಶಿನ ಬೆಳ್ಳುಳ್ಳಿ ಹಾಕಿ ಹುರಿದಿ ಹುರಿತಾ ಇರ್ತೀವಲ್ಲ, ಅದು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ನೋಡಿ, ಇವಾಗ ನಾನು ಮಸಾಲೆ ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನ ರುಬ್ಬಿ ಇದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದೂವರೆ ಲೀಟರ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಈ ಮಟನ್ ಸಾರು ಯಾವತ್ತು ಮಿಲ್ಟ್ರಿ ಹೋಟೆಲಲ್ಲಿ ಥರ ಇರಬೇಕು ಅಂದರೆ ನಿಮಗೆ ತೆಳ್ಳಗೆ ಇರಬೇಕು. ಗಟ್ಟಿ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ನಿಮ್ಗೆ ಗಟ್ಟಿ ಬೇಕು ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಇಷ್ಟು ತೆಳ್ಳಗಿರಬೇಕು. ಆವಾಗ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಇಡ್ಲಿಗೆ, ದೋಸೆಗೆ, ಮುದ್ದೆಗೆ, ಅನ್ನಕ್ಕೆ. ನೀವು ಅನ್ನಕ್ಕಿಂತ ಸಾರನ್ನೇ ಜಾಸ್ತಿ ಹಾಕ್ಕೊಂಡು ಕುಡಿತೀರ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ಇದನ್ನು ಇವಾಗ ಒಂದು ಐದು ನಿಮಿಷ ಹೈ ಫ್ಲೇಮ್ ಮಾಡಿ ಆಮೇಲೆ ಲೋ ಫ್ಲೇಮ್ ಮಾಡಿ ಬಿಟ್ಬಿಡಬೇಕು. ಮುನ್ ಮೂರು ವಿಸಿಲ್ ಬಂದರೆ ಸಾಕು. ನೋಡಿ, ಇವಾಗ ಬೆಂದಿದೆ, ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಪ್ರೆಷರ್ ತೆಗಿವಾಗ ಹುಷಾರು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಸಾರು ಜಾಸ್ತಿ ಗಟ್ಟಿ ಆಗಿಬಿಟ್ರೆ ಅದು ನಾಟಿ ಸ್ಟೈಲ್ ಆಗೋದಿಲ್ಲ. ಅದು ಎಷ್ಟು ತೆಳ್ಳಗಿದ್ರೆ ರುಚಿ ಜಾಸ್ತಿ. ನಾವು ಯಾವಾಗಲೂ ತೆಳ್ಳಗೆ ಮಾಡೋದು. ನೋಡಿ, ಇಷ್ಟಾದರೆ ಸಾಕು. ಈ ಕುಕ್ಕರ್ ತೆಗೆದ್ಮೇಲೆ ಒಂದು ಐದು ನಿಮಿಷ ಒಂದು ಸಣ್ಣ ಹುರಿಲಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಇದು ಬೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಉಪ್ಪು ಹೆಚ್ಚು ಕಮ್ಮಿ ಹಾಕ್ಕೊಂಡು ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ನಾನು ಮಟನ್ ತಲೆ ಮಾಂಸದ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಾನು ಪಕ್ಕದಲ್ಲಿ ಬೇಯೋಕೆ ಇಟ್ಟಿದ್ದೀನಿ ತಲೆ ಮಾಂಸದ ಸಾರನ್ನ. ಒಂದು ಐದು ನಿಮಿಷ ಬೆಂದರೆ ಸಾಕದು. ಇವಾಗ ಇಲ್ಲಿ ಒಂದು ಐದು ಮೆಣಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ನೀವು ಯಾವ್ದಾದ್ರು ತೊಗೋಬೋದು. ನಾನು ಇಲ್ಲಿ ಗುಂಟೂರು ತೊಗೊಳ್ತಾ ಇದ್ದೀನಿ. ಒಂದು ಎರಡು ಮೆಣಸಿನಕಾಯಿನ ಸೀಳ್ಕೊಂಡು ಹಾಕ್ಕೋಬೇಕು. ಒಂದು ಐದು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೇಕು. ಒಂದು ಅರ್ಧ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದಿಷ್ಟನ್ನು ಹುರ್ಕೋಬೇಕು. ಇದಕ್ಕೆ ಫ್ರೆಶ್ ಆಗಿರೋ ಕರಿಬೇವು ಹಾಕ್ಕೊಂಡು ಒಂದು ನಿಮಿಷ ಹುರ್ಕೊಳ್ಳಿ ಸಾಕು. ತುಂಬ ಸುಲಭ ಇದು ಮಾಡ್ಕೊಳ್ಳೋದು. ತಲೆ ಮಾಂಸ ಆದರೆ ಕುಕ್ಕರಲ್ಲಿ ಚೆನ್ನಾಗಿ ಬೆಂದಿರುತ್ತಲ್ಲ, ಮಸಾಲ ಹಿಡ್ಕೊಂಡಿರುತ್ತೆ. ಇದು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮಸಾಲ ಹಾಕಿ ನಾವು ಫ್ರೈ ಮಾಡಿದಾಗ ಸಾರನ್ನ ಸಾರಲ್ಲಿ ತಿನ್ನೋದಕ್ಕಿಂತ ಫ್ರೈ ತಿನ್ನೋದೇ ಜಾಸ್ತಿ ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣ ಹಾಕ್ಕೋಬೇಕು. ಉರಿನ ಕಡಿಮೆಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಇದು ಹಾಕೋದೆಲ್ಲ ಸೀದೋಗುತ್ತೆ. ಒಂದು ಅರ್ಧ ಚಮಚ ಜೀರಿಗೆ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಚಮಚ ಅಷ್ಟು ಧನಿಯಾ ಪುಡಿ ಹಾಕ್ಕೋಬೇಕು. ನೋಡಿ, ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಒಂದು ಚಮಚ ಹಾಕ್ಕೋಬೋದು. ಈಗ ಮೆಣಸಿನಕಾಯಿ ಮತ್ತು ಕರಿಮೆಣಸು ಎಲ್ಲ ಹಾಕ್ತೀವಲ್ಲ, ಅದಕ್ಕೆ ಅರ್ಧ ಮೆಣಸು ಅರ್ಧ ಚಮಚ ಸಾಕು. ಇದನ್ನು ಕಡಿಮೆ ಹುರಿಲಿ ಇಟ್ಕೊಳ್ಳಿ, ಲೈಟಾಗಿ ಸ್ವಲ್ಪ ಬಾಳಿಸ್ಕೊಂಡ್ರೆ ಸಾಕು. ಇವಾಗ ನಾವು ಈ ಕುಕ್ಕರಲ್ಲಿ ತಲೆ ಮಾಂಸ ಬೇಯ್ತಿತ್ತಲ್ಲ, ಅದನ್ನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡು ಇದಕ್ಕೆ ಹಾಕ್ಕೋಬೇಕು. ಇದು ನೀರೇನು ಬೇಕಾಗೋದಿಲ್ಲ ಇದಕ್ಕೆ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡು ಈ ಪಕ್ಕದ ಒಲೆಯಲ್ಲಿ ನಾನು ಸಾರನ್ನು ಬೇಯಿಸ್ತಾ ಇದ್ದೀನಿ. ಇನ್ನೂ ಒಂದು ಐದು ನಿಮಿಷ ಕುಕ್ಕರ್ ತೆಗೆದ್ಮೇಲೆ ಒಂದು ಐದು ನಿಮಿಷ ಬೇಯಬೇಕು. ಇವಾಗ ಅದರಿಂದ ತೆಗೆದು ಒಂದು ಅರ್ಧ ಕೆ ಜಿಯಷ್ಟು ಈ ತಲೆ ಮಾಂಸನ ಇದಕ್ಕೆ ಹಾಕ್ಕೊಂಡ್ರೆ ಸಾಕು. ಈಗ ಸಾರೇ ಇರುತ್ತಲ್ಲ ನೀರಿನ ಅಂಶ, ಅದು ಒಂದು ಅರ್ಧ ಸೌಟು ಬಿದ್ದೇ ಬೀಳುತ್ತೆ ಅದಕ್ಕೆ ಹಾಕುವಾಗ, ಅದೇ ಸಾಕಾಗುತ್ತೆ. ಒಂದು ಅರ್ಧ ಕೆ ಜಿಯಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಎರಡು ನಿಮಿಷ ಈಗ ಬಾಡಿಸ್ಕೊಂಡ್ರೆ ಸಾಕು, ಅದಾಗಲೇ ಬೆಂದಿರುತ್ತೆ. ನಾವು ಹಾಕಿರೋ ಮಸಾಲ ಅದಕ್ಕೆ ಹಿಡಿದ್ರೆ ಸಾಕು. ಇವಾಗ ಇದು ಒಂದು ಇದಕ್ಕೆ ಒಂದು ಟೀ ಚಮಚದಷ್ಟು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಚಮಚ ಹಾಕ್ಕೊಂಡ್ರೆ ಸಾಕು. ನೋಡಿ, ಈಗ ಒಂದು ನಿಮಿಷ ಹಿಂಗೆ ಬಾಡಿಸ್ಕೊಂಡ್ರೆ ಸಾಕು. ತುಂಬ ಹೊತ್ತು ಒಲೆ ಮೇಲೆ ಇರೋದೇನು ಬೇಡ. ಇದು ಇವಾಗ ರೆಡಿ ಆಗಿದೆ. ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ.
ನನಗನ್ಸುತ್ತೆ ಇದನ್ನು ನಿಮಗೆ ರುಚಿ ಕೊಡೋಂಗಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ. ಯಾಕಂದರೆ ನಾವು ಏನೇ ಹೇಳಿದ್ರು ನೀವು ಮಾಡಿ ತಿಂದಾಗಲೇ ಅದ್ರ ರುಚಿ ನಿಮಗೆ ಗೊತ್ತಾಗೋದು, ತಿನ್ನೋವರೆಗೂ ರುಚಿ ಗೊತ್ತಾಗೋದಿಲ್ಲ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟು ರುಚಿಯಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟು ಮಿಲ್ಟ್ರಿ ಹೋಟೆಲಲ್ಲಿ ಸಿಗೋ ಥರನೇ ಇರುತ್ತೆ. ನೀವು ಒಂದು ಸಲ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾಡಿ ತಿಂದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಖಂಡಿತವಾಗ್ಲೂ ಒಂದು ಸಲ ಮಾಡಬೇಕು, ಆವಾಗಲೇ ಇದ್ರ ರುಚಿ ಗೊತ್ತಾಗೋದು ನಿಮಗೆ.